ಆದರೆ ಆ ಬ್ರೀಡಿಂಗು ಮಾಡಲಿಕ್ಕೆ ನಿಮಗೆ ಒಳ್ಳೆ ತಳಿ ಸಿಗ್ತಾ ಇಲ್ಲ. ನಿಮಗೆ ಒಳ್ಳೆ ತಳಿ ಕೊಡ್ತೀನಿ, ನೀವು ಎಲ್ಲಿ ಇಲ್ಲಿ ತೊಗೊಬಿಡಿ ಅಂತ ಹೇಳ್ತಾ ಇಲ್ಲ, ಎಲ್ಲಿ ಬೇಕಾ ತೊಗೊಳ್ಳಿ, ಬಟ್ ಬ್ರೀಡಿಂಗಲ್ಲಿ ಕೆಲಸ ಮಾಡಿ. ಎಸ್ಪೆಷಲಿ ನಮ್ಮ ಹೊಸ ಫಾರ್ಮರು ಮಾಡಬೇಕಂತ ಯೋಚನೆ ಮಾಡಿದವರು, ಯೋಗಿ ಯೋಗಿ ಹಾಯ್ ಅಣ್ಣ, super, thank you very much. ಇವತ್ತು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ ಮೇಡಮ್, ಹುಬ್ಳಿಯಲ್ಲಿ ಆಗ್ತಿರೋ ಫಾರ್ಮ್ ಬಗ್ಗೆ ಹೇಳ್ಬೋದಾ?
ಹೇಳಿ sir, definitely sir, sure.
Hubli Dharwad ಮಾಡಿ ಅಂತ ಭಾಳ ಜನ ಕೇಳಿದರು.
Next twenty
Next week next week Hubli Dharwad start ಆಗ್ತಾಯಿದೆ. ಒಳ್ಳೆ ವ್ಯಕ್ತಿ ಕೊಟ್ಟಿದ್ದೀವಿ, ಫಾರ್ಮಿಂಗಲ್ಲಿ ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡ್ತಾ ಇರೋ ರೈತನಿಗೆ ಕೊಟ್ಟಿದ್ದೀವಿ. ಇದೇ ರೀತಿ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಭರವಸೆ ಇದ್ದಾಗ ಡೆಫಿನೆಟ್ಲಿ ಇವತ್ತು ಕರ್ನಾಟಕ ಒಂದು ಫಾರ್ಮಿಂಗಲ್ಲಿ ಒಂದು ಕ್ರಾಂತಿ ಅಂತಲೇ ಹೇಳ್ಬೋದು.
success ಆಗೇ ಬರ್ತದೆ.
ನೋಡಿ, ಯಾರಿಗೆ ಹಸು ಬೇಕು, ಕ್ವಾಲಿಟಿ ಬೇಕು, ಬಂದು ಹಸು ತೊಗೊಳ್ತಾರೆ. ಯಾರಿಗೆ ಬೇಡ ಮನೆಗಿರ್ತಾರೆ. ಟೆನ್ಷನ್ ತೊಗೊಳ್ಬೇಡಿ. ನಾನು ಬೆಳಿಬೇಕು, ನಾನು ಸಕ್ಸಸ್ ಆಗಬೇಕು, ನಾನು ಗುರಿ ಇಟ್ಕೊಂಡಿದ್ದೀನಿ ಅಂದರೆ ಅಂಥವ್ರು ಮಾತ್ರ ಬನ್ನಿ. ಕಾಟಾಚಾರಕ್ಕೆ ಮಾಡಿದವರು ಬರಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ನಾನು ಒಂದೇ ಮಾತು ಹೇಳೋದು, ನಿಮ್ಮ ಒಂದು ಗುರಿ, ನಿಮ್ಮ ಕಾನ್ಫಿಡೆನ್ಸ್ ಇದೆಯಾ ಬನ್ನಿ, ಇಲ್ವಾ ಹ್ಞೂ ಅವಶ್ಯಕತೆ ಇಲ್ಲ. ಏಕೆಂದರೆ ಯಾರು ಏನೇ ಮಾಡಿದ್ರು ಕೊನೆಗುಳಿಯೋದೇ ಒಂದು ಸಕ್ಸಸ್ ಅಥವಾ ಫೇಲ್ಯೂರ್. ಫೇಲ್ಯೂರ್ ಅನ್ನೋ ಮಾತೇ ಇರಲ್ಲ. ಯಾಕೆಂದರೆ ಫೇಲ್ಯೂರ್ ಯಾವಾಗ ಆಗತ್ತೆ, ಫೇಲ್ ಆಗೋದು ಯಾವಾಗ ಅಂದರೆ ನಾನು ಆಯ್ಕೆ ತಪ್ಪಿದ್ದಾಗ. ನನ್ನ ಆಯ್ಕೆ ತಪ್ಪಿದ್ದಾಗ ಫೇಲ್ ಆಗೋದು ಗ್ಯಾರಂಟಿ ಇದೆ. ನೋಡಿ, ಏನೇನೋ ಹೇಳಿದ್ರು, ಏನೇನೋ ಮಾಡಿದ್ರು, ಆದರೆ ವಾರಕ್ಕೆ ಒಂದು, ತಿಂಗಳಿಗೆ ಒಂದು ಬ್ರಾಂಚ್ ಬೆಳೀತಾನೆ ಇದೆ, ಬ್ರಾಂಚ್ ಬೆಳೀತಾನೆ ಇದೆ. ಹಸುಗಳು ನೋಡಿ, ಎಷ್ಟು ಹಸುಗಳಿದ್ವು, ಒಂದು ಹಸು ಇಲ್ಲ, ಈಗ ಕೊಡ್ಲಿಕ್ಕೂ ಹಸು ಇಲ್ಲ. ಸೊ ಡೋರ್ ಕ್ಲೋಸ್ ಮಾಡಿ ಮೇಡಮ್. ಎಷ್ಟು ನಾನು ಹೇಳ್ತೀನಿ, ಯಾರಿಗೆ ನಿಮ್ಮ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಹೊರಟಿದ್ದೀರಾ, ಫಾರ್ಮಿಂಗ್ ಅನ್ನೋದು ಈಗ ಸಣ್ಣ ಬಿಸ್ನೆಸ್ ಅಲ್ಲ, ಸಣ್ಣ ಹುದ್ದೆನೂ ಅಲ್ಲ ಇದು. ನಿಮಗೆ ಬಹಳ ಜನರಿಗೆ ಏನಾಗುತ್ತದೆ, ಇದು ಏನೋ ಒಂದು ಹಾಲು ತೆಗೀಲಿಕ್ಕೆ ಮಾಡಿ ಅಲ್ಲ. ಈ ಫಾರ್ಮಿಂಗ್ ಅನ್ನೋದು ನಿಮ್ಮ ಒಂದು ಕನಸನ್ನು ನೆನಸು ಮಾಡ್ಕೊಳ್ಳೋ ಅಂತ, ಇದು ಕನಸನ್ನು ನೆನಸು ಮಾಡ್ಕೊಳ್ಳೋ ಅಂತ. ಆದರೆ ಉದ್ದೇಶ, ಗುರಿ, ಸಾಮರ್ಥ್ಯವನ್ನು ಮೀರಿ ಪ್ರಯತ್ನ ಪಡೋದಿದೆಯಲ್ಲ, ಆವಾಗ ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ. ನೋಡಿ, ಎಸ್ಪೆಷಲಿ ಸಣ್ಣ ಉದಾಹರಣೆ ಕೊಡಬೇಕು ಅಂದರೆ, ನಿಮ್ಮ ಒಂದು ಗಿರಿ ನಿಮ್ಮ ಹತ್ರ ಮಾತಾಡಬೇಕು, ಡೆಫಿನೆಟ್ಲಿ ಸಿಗ್ತೀನಿ, ಫೋನ್ ಮಾಡ್ಕೊಳ್ಳಿ, ನಂಬರ್ ಅವೈಲೇಬಲ್ ಇದೆ. ನಾನು ಇವತ್ತು ಭಾಳಷ್ಟು ಜನರಿಗೆ ಹೇಳ್ತಾ ಇರ್ತೀನಿ, ನೋಡಿ, ನೀವು ಫಾರ್ಮಿಂಗ್ ಮಾಡ್ಬೇಕಂತ ಆಸೆ ಇದ್ದೀರಾ ಬ್ರದರ್, ನಾನು ನನ್ನ ನನ್ನ ಪ್ರಮಾಣ ಮಾಡಿ ಹೇಳ್ತೀನಿ, ಎಷ್ಟೋ ಜನರಿಗೆ ಇಲ್ಲಿ ಬಂದವರಿಗೆ ವಾಪಸ್ ಕಳಿಸಿದ್ವಿ ನಾವು, ಎಷ್ಟೋ ಜನರಿಗೆ ವಾಪಸ್ ಕಳಿಸಿ. ಯಾಕಂದರೆ ಅವರಿಗೆ ಮಾಡ್ಬೇಕಂತ ಆಸೆ ಇರುತ್ತೆ, ಬಟ್ ಅಲ್ಲಿ ಬೇಕಾಗಿರುವಂಥ ಒಂದು ಸೌಲಭ್ಯ ಇರಲ್ಲ, ಅಥವಾ ಮೇವಿಂದ ಇರ್ಬೋದು, ಸೈಲೇಜಿಂದ ಇರ್ಬೋದು, ಇರಲ್ಲ. ಬಟ್ ಅದೆಲ್ಲ ಇಟ್ಕೊಂಡು ಬನ್ನಿ ಅಂತ ಹೇಳ್ತೀವಿ.
ಇದು ಯಾರು ಹೋದ್ರು ಯಾರು ಹೇಳಲ್ಲ ನಿಮಗೆ. ಯಾಕೆಂದರೆ ನಾವೊಂದಲ್ಲಿ ಸಲ ಕೈ ಹಾಕಿದ್ರೆ, Nisarga dairy farm ಕೈ ಹಾಕಿದ್ರೆ ಮುಗೀತದು, ಸಕ್ಸಸ್ ಅನ್ನೋದ್ರಲ್ಲಿ ಮಾತೇ ಇಲ್ಲ. ಏಳು ಬೀಳು, ತೊಂದರೆ, ತಾಪತ್ರೆ, ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳನ್ನು ನಿವಾರಿಸಿ ಅದು ಮುಂದೆ ಹೋಗೋದಿದೆಯಲ್ಲ, ಆ ಒಂದು ಹಸು ಸಾಕು ನಿಮಗೆ ಕಲ್ಸೋಕ್ಕೆ. ಸಮಸ್ಯೆಗಳನ್ನು ಎದುರಿಸಿ ನಿಲ್ಲಿ ಕೆಲಸ ಮಾಡುವಂಥ ಒಂದು ಹಸು ಸಾಕು ನಿಮಗೆ. ಸೊ ಯಾರಿಗೆ ಒಳ್ಳೆ ರೀತಿ ಡೈರಿ ಫಾರ್ಮ್ ಮಾಡಬೇಕು, ಸಕ್ಸಸ್ ಆಗಬೇಕಂತ ಆಸೆ ಇದೆ, ಅವ್ರು ಬರ್ತಾರೆ, ಭೇಟಿ ಮಾಡ್ತಾರೆ, ನೋಡ್ತಾರೆ, ಹೋಗ್ತಾರೆ. ಎಲ್ಲರಿಗೂ ಭೇಟಿ ಮಾಡೋಕ್ಕೆ ಟೈಮ್ ಸಿಗಲ್ಲ. ಭಾಳಷ್ಟು ನಾವು ಪಂಜಾಬಿಗೆ ಹೋಗೋದಿರತ್ತೆ, ಅಲ್ಲಿ ಹೊರಗಡೆ ಹೋಗೋದಿರತ್ತೆ, ಜನರ ಜೊತೆ ಬೆರೆಯೋದಿರತ್ತೆ. ಸೊ ಇರುವಂಥ ಸಮಯದಲ್ಲಿ, ಇರುವಂಥ ಕಾಲಾವಕಾಶದಲ್ಲಿ ನಿಮ್ಮ ಜೊತೆ ಬೆರಿತೀನಿ. ಒಳ್ಳೆ ಫಾರ್ಮಿಂಗ್ ಮಾಡಲಿಕ್ಕೆ ನನಗೆ ಏನು ಬೇಕು ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ, ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ. ಇವತ್ತು ಬರೀ ಹೇಳೋದಷ್ಟೇ ಅಲ್ಲ, ನಾನು ನಿನ್ನೆ ಒಂದು ಮಾತು ಹೇಳಿದ್ದೆ, ಎಲ್ಲರ ಗಮನಕ್ಕೂ ಹೋಗಿದ್ದೆ ಅಂತ ಅನಿಸುತ್ತೆ. ನನ್ನ ಮೈಂಡಲ್ಲಿ ಬಡತನ, ನಾನು ಬಡವ, ನಾನು ಬೆಳೆಯಲ್ಲ ಅಂತ ಇದ್ದರೆ ಇನ್ನೂ ಇಪ್ಪತ್ತು ವರ್ಷ ಆದರೂ ಹಾಗೇ ಇರ್ತೀರ. ಬೆಳೀಬೇಕು ಅಂತ ಆಸೆ ಉತ್ಸಾಹದಿಂದ ಹೋದಾಗ ಬೆಳೆದೇ ಬೆಳೀತೀರ. ಯಾರೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಯಾರ ಕೈ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಯಾರಿಗೂ ಕಂಟ್ರೋಲ್ ಮಾಡೋ ಯಾರ ಶಕ್ತಿನೂ ಇಲ್ಲ. ನನ್ನ ಒಂದು ಗುರಿನೇ ಇಲ್ಲ ನನಗೆ. ನಾನು ಏನು ಮಾಡ್ಬೇಕಂತ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಒಂದು ಹಸು ತೊಗೊಂಬಂದೆ, ಸಂತೆಯಲ್ಲಿ ತೊಗೊಂಬಂದೆ, ಆ ಹಸು ಕಟ್ಟಿದೆ, ಎಷ್ಟು ಹಾಲು ಬಂತು, ನೆಕ್ಸ್ಟು ಒಂದು ವರ್ಷ ಸ ಕಟ್ಟಿದೆ, ಅದನ್ನು ಮೇಯಿಸ್ದೆ, ಹಾಲು ತೆಗೆದೆ, ಮತ್ತೆ ಅದು ಕೊಡೋಕೆ ಹೋಗಾರೆ ನೀವು ಹಾಕಿರೋ ದುಡ್ಡು ಹೋಯ್ತು. ಸೊ ಅದಲ್ಲ, ಒಂದು ಹಸು ನಮ್ಮಲ್ಲಿ ಫಾರಮಲ್ಲಿ ಬಂದರೆ ಮಿನಿಮಮ್ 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 ಹತ್ತು ವರ್ಷ ನನ್ನ ಹತ್ರ ಹಸು ಇರಬೇಕು. ಅಣ್ಣ ನನಗೆ ಆಸೆ ಇದೆ ಅಣ್ಣ, ನೀವು ಸಹಾಯ ಮಾಡಬೇಕು ಡೆಫಿನೆಟ್ಲಿ. ನೋಡಿ ಯೋಗಿ ಯೋಗೇಶ್ ಅವರೇ, ನಾನು ಒಂದು ಮಾತು ಹೇಳ್ತೀನಿ. ಈ Nisarga dairy farm ಇದೆಯಲ್ಲ, ಒಂದು ಹೇಳ್ಬೇಕಂತ ಹೇಳಿದ್ರೆ ಇದು ಒಂದು ಆ ದೇವರು ಒಂದು ಏನೋ ಒಂದು ನನಗೆ ಒಂದು ಚಾನ್ಸ್ ಕೊಟ್ಟಿದ್ದಾನೆ. ಇಲ್ಲಿ ಹುಟ್ಟಿ ಇಲ್ಲಿನ ಸ್ವಲ್ಪ ಆದ್ರೂ ಋಣ ತೀರಿಸ್ಲಿಕ್ಕೆ ಒಂದು ಚಾನ್ಸ್ ಕೊಟ್ಟಿದ್ದಾನೆ. ಅದು ನಿಮ್ಮಂಥವ್ರ ಸಕ್ಸಸ್ಸಲ್ಲಿ ನಿಂತ್ಕೊಂಡಿದೆ. ನಿಮ್ಮಂಥವ್ರ ಜೊತೆಗೆ ನಾನು ಇದ್ದಾಗ ಅದು ಡೆಫಿನೆಟ್ಲಿ ಬೆಳೆಯುತ್ತೆ. ಆಗತ್ತೆ ನೋಡಿ, ಏನೂ ಚಿಂತೆ ಮಾಡೋಕೆ ಹೋಗ್ಬೇಡಿ. ನಾನು ನಿಮ್ಮವನೇ, ನಿಮ್ಮ ಸ್ನೇಹಿತನೇ, ನಿಮ್ಮ ಅಣ್ಣನೇ, ನಿಮ್ಮ ತಮ್ಮನೇ. ನೀವು ಬನ್ನಿ, ಭೇಟಿ ಮಾಡಿ, ಒಳ್ಳೆ ಹಸುಗಳ ಆಯ್ಕೆ ಮಾಡ್ಕೊಳ್ಳಿ, ಒಳ್ಳೆ ಫಾರ್ಮಿಂಗ್ ಮಾಡಿ, ಬೆಳೀರಿ, ಸಕ್ಸಸ್ಫುಲ್ಲಾಗಿ ಇವತ್ತು ಲೈಫನ್ನು ಲೀಡ್ ಮಾಡಿ. ಯಾರೂ ಬರಲ್ಲ, ಚೆನ್ನಾಗಿದ್ದಾಗೆಲ್ಲ ಬರ್ತಾರೆ, ಚೆನ್ನಾಗಿಲ್ದಾಗ ಯಾರೂ ಬರಲ್ಲ. ನೂರು ಸಲ ಮಾತಾಡೋರು ಮಾತಾಡೋರು ಏನು ಮಾಡೋಕ್ಕಾಗಲ್ಲ. ಮಾತಾಡೋರು ಮಾತಾಡ್ಬೇಕಷ್ಟೇ, ಮಾತಾಡ್ದವನು ಅಲ್ಲ, ಗೆದ್ದಿ ತೋರಿಸೋದು ಪಣ ತೊಟ್ಟವನು ಗೆಲ್ತಾನೆ. ಎಷ್ಟು ಜನ ನೋಡಿ, ನಮ್ಮಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಹತ್ತತ್ತ ಹಸು ಕೊಟ್ಟಿದ್ದೀನಿ ನಾನು. ಇಪ್ಪತ್ತೇಳುವರೆ ಸಾವಿರ ಹಸು ಇವತ್ತಾದರೂ ಇದೆಯಲ್ಲ, ಧೈರ್ಯದಿಂದ ಕುತ್ಕೊಂಡು ನಿಮ್ಮ ಜೊತೆಗೆ ಬೆರೀತಾ ಪ್ರತಿದಿನ ಮಾತಾಡ್ತಾ, ಫೀಡ್ ನೋಡಿ, ಫೀಡಿನ ಬಗ್ಗೆ ಹೇಳ್ತಾ ಇದ್ರಿ ಸ್ನೇಹಿತರೆ. ಕರ್ನಾಟಕದಲ್ಲಿ ಫೀಡನ್ನು ಶುರು ಮಾಡಿದಷ್ಟೇ ನಾನು ಅದೇ ಹೇಳಿದ್ದು, ಪ್ರಯತ್ನ, ನಿರಂತರ ಪ್ರಯತ್ನ ಇದ್ದರೆ ಫಲ ಸಿಗತ್ತೆ ಅಂತ. ಇವತ್ತು ನನಗೆ ಕೊಡೋಕ್ಕಾಗ್ತಾ ಇಲ್ಲ, ಕೊಡೋಕ್ಕಾಗ್ತಾ ಇಲ್ಲ ನೋಡಿ, ಎರಡು ಮೂರು ಗಾಡಿ ಅಲ್ಲೇ ನಿಂತಿದ್ದಾವೆ ಲೋಡಿಂಗಿಗೆ, ಕೊಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಡಿಮ್ಯಾಂಡ್ ಇದೆ. ಸೊ ಅದೇ ಹೇಳ್ತಾರೆ, ನಾನಂತಲ್ಲ ಮೇಡಮ್, ನಾನು ಹೇಳೋದಷ್ಟೇ ಅಲ್ಲ ಸ್ನೇಹಿತರೆ, ಪ್ರಯತ್ನ ನಿಮ್ದಿರತ್ತೆ, ನೀವು ಪ್ರಯತ್ನ ಪಡಿ. ಡೀಲರ್ಸ್ಗಳು ನೋಡಿ, ಹೆಚ್ಚು ಕಡಿಮೆ ಇಲ್ಲ ಅಂದು ಎಂಬತ್ತು ಜನ ಡೀಲರ್ಸ್ ಆಗಿದ್ದಾರೆ. ನಾನು ತಾಲೂಕು ಲೆವೆಲಲ್ಲೂ ಬರ್ರಿ ಅಂತ ಹೇಳ್ತೀನಿ. ತಾಲೂಕು ಲೆವೆಲ್ ಒಂದು ಅಂಗಡಿ ಮಾಡ್ಕೊಳ್ಳಿ, ಪ್ರತಿದಿನ ಎರಡು ಸಾವಿರ ಮೂರು ಸಾವಿರ ಆರಾಮಾಗಿ ದುಡ್ಕೊಂಡು ಹೋಗ್ತೀರಾ. ಅಂಗಡಿಯಲ್ಲೇ ಕೂತ್ಕೊಂಡು ಅಂಗಡಿಯಲ್ಲೇ ನೀವು ಆರಾಮಾಗಿ ಒಂದು ದಿನಕ್ಕೆ ಎರಡು ಸಾವಿರನೋ ಮೂರು ಸಾವಿರನೋ ಒಂದೂವರೆ ಸಾವಿರನೋ ನೆಮ್ಮದಿಯಾಗಿ ದುಡ್ಕೊಂಡು ಹೋಗ್ತೀರಾ. ಯಾವುದು ಇಲ್ಲ ಅಂತಿಲ್ಲ, ಎಲ್ಲರಿಗೂ ಇಲ್ಲಿದೆ, ಎಲ್ಲರಿಗೂ ಬದುಕಿಗೆ ಒಂದು ದಾರಿ ಕಟ್ಕೋಬೋದು. ನಾವಿದ್ದೀವಿ ನಿಮ್ಮ ಜೊತೆಗೆ, ಏನು ಚಿಂತೆ ಪಡೋಕೆ ಹೋಗಬೇಡಿ. Nisarga dairy farm, Hassan, Chitradurga, Shivamogga, Bengaluru ಎಲ್ಲದೂ ನಿಮ್ಮ ಜೊತೆಗಿದೆ. ಯಾರಿಗೆ ಬೇಕಾದರೂ ಎಲ್ಲಿ ಬೇಕಾದರೂ ಫೋನ್ ಮಾಡ್ಕೊಳ್ಳಿ, ನಿರಂತರವಾಗಿ ನಿಮ್ಮ ಸಂಪರ್ಕದಲ್ಲಿ ಇರ್ತೀವಿ. ಪ್ರೀತಿ ವಿಶ್ವಾಸದಿಂದ ಕೆಲಸ ಮಾಡೋಣ. ಯಾರು ಆ ಕಡೆ ಈ ಕಡೆ ಮೈಂಡ್ ಇರುತ್ತೆ ಅವರೆಲ್ಲ ಕ್ಲಾರಿಟಿ ಮಾಡ್ಕೊಂಬನ್ನಿ. ಯಾಕಂದರೆ ಚಂಚಲ ಮನಸ್ಸಿಂದ ಶುರು ಮಾಡಬೇಡಿ. ಚಂಚಲ ಮನಸ್ಸು ಇಟ್ಕೊಂಡು ಅದು ಹೆಂಗೆ ಇದು ಹೆಂಗೆ ಅಂತ ಇಲ್ಲ ಅಂದರೆ ತಿಳ್ಕೊಳ್ಳಿ, ಸ್ವಲ್ಪ ಸಮಯಾವಕಾಶ ತೊಗೊಳ್ಳಿ, ಒಳ್ಳೆ ರೀತಿಯಲ್ಲಿ ತಿಳ್ಕೊಳ್ಳಿ, ತಿಳ್ಕೊಂಡು ಕೆಲಸ ಮಾಡಿ. ನಾಳೆ ಬರ್ತಾರೆ ಹಸುಗಳು, ಬನ್ನಿ ಭೇಟಿ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಧನ್ಯವಾದ.